ಪ್ರತಿ ತಿಂಗಳಿಗೆ ಒಂದು ಮೀಟಿಂಗ್ ಮಾಡಿದ್ರೆ ನಮಗೆ ಅನುಕೂಲ ಆಗುತ್ತೆ. ಈ ರಿಯಲ್ ಎಸ್ಟೇಟ್ ಉದ್ಯಮ ಏನಿದೆ, ಅದರ ಕನೆಕ್ಟೆಡ್ ಏನಿದೆ, ಅದಷ್ಟು ಬೆಳೆಯುತ್ತೆ.
ನೀವು ಹೇಳ್ತಿದ್ದೀರಾ ಪಾಸ್ಟ್ ಒಂದೂವರೆ ಎರಡು ವರ್ಷದಿಂದ ಸಭೆಗಳೇ ಆಗಿಲ್ಲ, ನಮ್ಗೆ ಅಪ್ರೂವಲ್ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ರೆ ನೆಕ್ಸ್ಟ್ ಆಪ್ಷನ್ ಏನು ನಿಮಗೆ?
Sir, Karnataka Urban Development Authority Act ಪ್ರಕಾರ ಅಲ್ಲಿ ಕ್ಲಿಯರ್ ಆಗಿ ಬರ್ದಿದೆ, MUDA ಪ್ರತಿ ತಿಂಗಳು ಮೀಟಿಂಗ್ ಕಂಡಕ್ಟ್ ಮಾಡಲೇಬೇಕು ಅಂತ ಕ್ಲಿಯರ್ ಆಗಿ ಬರ್ದಿದೆ. ಕಾರಣಾಂತರಗಳಿಂದ ಅದು ಬರ್ದಿದ್ರು ಏನೂ ಆಗ್ತಾ ಇಲ್ಲ.
ಸೊ ನಿಮ್ದು ಕೂಡ MUDA ಅಪ್ರೂವಲ್ ಆಗಿರುತ್ತೆ, ಮೂಡಾದಿಂದ ಫಿಫ್ಟಿ ಫಿಫ್ಟಿ ರೇಷನಲ್ಲಿ ತಗೊಂಡಿರ್ತಕ್ಕಂಥದ್ದು ಕೂಡ MUDA ಅಪ್ರೂವಲ್ ಆಗಿರುತ್ತೆ. ಇಲ್ಲಿ ಸಂಕಷ್ಟ ಯಾರು?
ಹಾಗಾಗಿ ನಮ್ಮಲ್ಲಿ ಯಾರು ಕೂಡ ಈ ಫಿಫ್ಟಿ ಫಿಫ್ಟಿ ಕಾಂಟ್ರವರ್ಸಿನಲ್ಲಿ ನಾವು ಯಾರೂ ಭಾಗಿಯಾಗಿಲ್ಲ. ಒಬ್ಬರೇ ಒಬ್ಬರು ಡೆವಲಪರ್ ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿಲ್ಲ.
ನೀವು ಯಾವತ್ತು ಅಡ್ವಾನ್ಸ್ ತಗೋತೀರಾ, ಒಂದು ವರ್ಷದಲ್ಲಿ, ಒಂದೂವರೆ ವರ್ಷದಲ್ಲಿ, ಎರಡು ವರ್ಷದಲ್ಲಿ ಕಂಪ್ಲೀಟ್ ಮಾಡ್ತೀನಿ ಅಂದ್ಬಿಟ್ಟು ಪ್ರಾಜೆಕ್ಟ್ ನಾವು ರೇರಾಗ್ ಸಬ್ಮಿಷನ್ ಕೊಟ್ಟಿರ್ತೀವಿ. ಈ ತರ ಒಂದು ವರ್ಷ ಇವ್ರು ಮೀಟಿಂಗ್ ಮಾಡದೇ ಇದ್ರೆ ರೇರಾ ರೂಲ್ಸ್ ನ ಫ್ಲೌಟ್ ಮಾಡ್ದಂಗೆ ಆಗುತ್ತೆ. ಮೀಟಿಂಗ್ ಕಂಟಿನ್ಯೂಸ್ ಆಗಾಗ್ಲಿ ಅಂತ ಮನವಿ ಕೊಟ್ಟಿದ್ದೀವಿ. ಈಗ ರೀಸೆಂಟ್ ಆಗ್ಲೂ ಒಂದು ತಿಂಗಳ ಹಿಂದೆ ಹೋಗ್ಬಿಟ್ಟು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ಗೆ ಮನವಿ ಕೊಟ್ಟಿದ್ದೀವಿ, ಚೀಫ್ ಮಿನಿಸ್ಟರ್ ಮನವಿ ಕೊಟ್ಟಿದ್ದೀವಿ, ಚೀಫ್ ಸೆಕ್ರೆಟರಿ ಕೊಟ್ಟಿದ್ದೀವಿ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಕೊಟ್ಟಿದ್ದೀವಿ.
ಬರೀ ಬಿಲ್ಡರ್ಸ್ ಡೆವಲಪರ್ಸ್ ಇಂದ ಸೈಟ್ ರಿಜಿಸ್ಟ್ರೇಷನ್ಸ್, ಹಾ ಸೈಟ್ ತಗೊಂಡಾಗ, ಲ್ಯಾಂಡ್ ತಗೊಂಡಾಗಿಂದ ಹಿಡಿದು ಅದು ಸೈಟ್ ಮಾರುವವರೆಗೆ ರಿಜಿಸ್ಟ್ರೇಷನ್ ಅಲ್ಲಿ ಪ್ರೋಸೆಸ್ ಅಲ್ಲಿ.
ಕ್ರೆಡಾಯಿ ಮೈಸೂರ್ದು ಯಾವುದೇ ಒಬ್ಬ ಮೆಂಬರ್ ಸದಸ್ಯ ಯಾರು ಬಿಲ್ಡರ್ ಇದ್ದಾರೆ, ಯಾರೂ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಯಾವುದೇ ಸೈಟ್ ತಗೊಂಡಿಲ್ಲ. ಯಾವುದೇ ರೀತಿ ಕ್ರೆಡಾಯಿ ಇನ್ವಾಲ್ವ್ಮೆಂಟ್ ಈ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಇಲ್ಲ.
ಇಡೀ ರಾಜ್ಯಕ್ಕೆ ಮಾದರಿ ಆಗಿರ್ತಕ್ಕಂತಹ ಮೈಸೂರಿನ ರಿಯಲ್ ಎಸ್ಟೇಟ್ ಯಾವ ಮಟ್ಟಕ್ಕೆ ನೆಲೆ ಕಚ್ಚಿದೆ ಅನ್ನೋದಕ್ಕೆ ಸಾಕಷ್ಟು ಜ್ವಲಂತ ಉದಾಹರಣೆಗಳಿದೆ. ಕ್ರೆಡಿಟ್ I ಮುಖಾಂತರ ಲೀಗಲ್ ಆಗಿ ಲೇಔಟ್ಗಳನ್ನು ಡೆವಲಪ್ ಮಾಡಿ ಅವರು ಮಾರಾಟ ಮಾಡಬೇಕು ಅಂತ ಹೇಳಿದ್ರು ಕೂಡ ಕಳೆದ ಒಂದು ವರ್ಷಗಳಿಂದ ಯಾವುದೇ ಕ್ಲಿಯರಿಂಗ್ ಸರ್ಟಿಫಿಕೇಟ್ ಕೊಟ್ಟಿಲ್ಲ. ಹೊಸ ಪ್ರಾಜೆಕ್ಟನ್ನು ಆರಂಭ ಮಾಡೋಣ ಅಂದರೆ ಅನುಮತಿ ಕೂಡ ಕೊಡ್ಲಿಕ್ಕೆ ಮೂಡಾದಲ್ಲಿ ಅಧಿಕಾರಿಗಳಿಗಾಗಲೇ ಅಲ್ಲಿರ್ತಕ್ಕಂಥ ಸದಸ್ಯರುಗಳಿಗೆ ಆಸಕ್ತಿ ಇಲ್ಲ ಅನ್ನೋ ಒಂದು ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ಈ ವಿಚಾರವಾಗಿ ಮಾತಾಡಲಿಕ್ಕೆ ಕ್ರೆಡಿಟ್ I ಸಂಸ್ಥೆಯ ಜಿಲ್ಲಾ ಅಧ್ಯಕ್ಷ ನನ್ನೊಟ್ಟಿಗಿದ್ದಾರೆ, ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ವೆರಿ ಸೀರಿಯಸ್ ವಿಚಾರ ನೀವು ಇವತ್ತು ಪ್ರೆಸ್ ಮೀಟ್ ಮಾಡಿದ್ದೀರಾ. ಈಗ MUDA MUDA ಅಪ್ರೂವಲ್ ಅನ್ನೋ ವಿಚಾರದಲ್ಲೇ ಸಾರ್ವಜನಿಕರಿಗೆ ಗೊಂದಲ ಆಗ್ಬಿಟ್ಟಿದೆ. ಒಂದು ಕಡೆ ಒಂದಷ್ಟು ಪ್ರಾಜೆಕ್ಟ್ಗಳು ಮುಗ್ದಿದೆ, ನೀವು ಮಾರಾಟ ಮಾಡ್ಲಿಕ್ಕೆ ಪ್ರಾರಂಭ ಮಾಡಬೇಕು, ಕ್ಲಿಯರಿಂಗ್ ಸರ್ಟಿಫಿಕೇಟ್ ಸಿಕ್ಕಿಲ್ಲ. ಮತ್ತೊಂದಷ್ಟು ಪ್ರಾಜೆಕ್ಟ್ ರೆಡಿ ಇದೆ, ಅದಕ್ಕೆ ಒಪ್ ಒಪ್ಪಿಗೆ ತಗೋಬೇಕು, ಅದಕ್ಕೂ ಕೂಡ ಸಿಗ್ತಾ ಇಲ್ಲ. ನಿಮ್ಮ ಮನೆ ದುಡ್ಡು ನಿಮ್ಮ ಮನೆ ಶ್ರಮ, ಅದೇನೋ ಗಾದೆ ಹೇಳ್ದೋ ಪರಿಸ್ಥಿತಿಗೆ ಇವತ್ತು ಕ್ರೆಡಿಟ್ I ಅಥವಾ ಡೆವಲಪರ್ಸ್ಗಳು ಸಿಗಾಕೊಂಡ್ಬಿಟ್ಟಿದ್ದೀರಾ ಅಂತ.
ಕಳೆದ ಒಂದು ವರ್ಷದಿಂದ ನಮ್ಮ ಯಾವ ಪ್ರಾಜೆಕ್ಟ್ಸ್ಗಳು ಮುಂದುವರೆದಿಲ್ಲ. ಹೊಸ ಪ್ರಾಜೆಕ್ಟ್ಗಳಿಗೆ ಅಪ್ರೂವಲ್ ಸಿಗ್ತಾ ಇಲ್ಲ, ಹಳೆ ಪ್ರಾಜೆಕ್ಟ್ ಆಗಿರುವಂಥದ್ದಕ್ಕೆ ನಮಗೆ ಕ್ಲಿಯರೆನ್ಸ್ ಸಿಗ್ತಾ ಇಲ್ಲ. ಅದು ಕ್ಲಿಯರೆನ್ಸ್ ಸಿಗದೆ ನಾವು ಪೂರ್ತಿ ಮಾರಲಿಕ್ಕಾಗಲ್ಲ, ಜನಕ್ಕೆ ಲೋನುಗಳು ಸಿಗಲ್ಲ. ಹಾಗಾಗಿ ನಮ್ಮೆಲ್ಲ ಬಿಲ್ಡರ್ಸ್ ಡೆವಲಪರ್ಸ್ ಮೈಸೂರಲ್ಲಿ ಅವರಷ್ಟು ಜನ ನಾವು ಸ್ಟ್ರಕ್ ಆಗಿಬಿಟ್ಟಿದ್ದೀವಿ. ಸ್ಟ್ರಕ್ ಆಗಿದ್ದೀವಿ ಅಂತಂದರೆ ಒಬ್ಬೊಬ್ಬರದ್ದು ಕನಿಷ್ಠ ಅಂದರೆ ಒಂದು ಮೂವತ್ತು ನಲ್ವತ್ತು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಇದ್ರೂ ಕೂಡ ಹಾಗೆ ಒಂದು ಸಾವಿರ ಜನ ಇದ್ದರೆ ತುಂಬ ದೊಡ್ಡ ಪ್ರಮಾಣದಲ್ಲಿ ನಮಗೆ ಹೆಲ್ಡಪ್ ಆಗಿಬಿಟ್ಟಿದೆ.
ಅಪ್ರಾಕ್ಸಿಮೇಟ್ ಎಷ್ಟು ಕೋಟಿ ಮೌಲ್ಯದ ಪ್ರಾಜೆಕ್ಟ್ ಹೋಲ್ಡ್ ಆಗಿದೆ ಅಂತೇಳಿ
ಲೆಕ್ಕಾಚಾರ ಇಷ್ಟು ಅಂತ ಇರಲ್ಲ. ಸಾವಿರ ಜನ ಡೆವಲಪರ್ಸ್ ಅಂತೂ ಮೈಸೂರು ಡಿಸ್ಟ್ರಿಕ್ಟಲ್ಲಿ ಮಾಡ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ಪ್ರಾಜೆಕ್ಟ್ ಒನ್ ನಮ್ಮಲ್ಲಿ ನಲವತ್ತಾರು ಜನ ಇದ್ದೀವಿ. ಅದು ಬಿಟ್ಟು ಬೇರೆಯವರು ನಮ್ಮ ಡೆವಲಪರ್ಸ್ ಬಿಲ್ಡರ್ಸು ಮೈಸೂರಿನಲ್ಲಿ ತುಂಬ ಜನ ಇದ್ದಾರೆ, ನಮ್ಮ ಮೆಂಬರ್ಸ್ ಅಲ್ಲದೆ ಇರೋರು. ಎಲ್ಲರ ಪರವಾಗಿ ನಮ್ಮದೊಂದು ರಿಕ್ವೆಸ್ಟ್ ಸರ್ಕಾರಕ್ಕೆ ಏನಂತಂದರೆ, ಪ್ರತಿ ತಿಂಗಳಿಗೆ ಒಂದು ಮೀಟಿಂಗ್ ಮಾಡಿದ್ರೆ ನಮಗೆ ಅನುಕೂಲ ಆಗುತ್ತೆ. ಮತ್ತು ಡೆವ ಈ ರಿಯಲ್ ಎಸ್ಟೇಟ್ ಉದ್ಯಮ ಏನಿದೆ, ಅದರ ಕನೆಕ್ಟೆಡ್ ಏನಿದೆ, ಅದಷ್ಟು ಬೆಳೆಯುತ್ತೆ. ಒಂದು ಊರು ಬೆಳೆದ್ರೇ ಎಲ್ಲರಿಗೂ ಉದ್ಯೋಗ ಸಿಗೋದು, ಪ್ರಾಫಿಟ್ಸ್ ಬರೋದು, ಸರ್ಕಾರಕ್ಕೆ ಸರ್ಕಾರಕ್ಕೆ ಟ್ಯಾಕ್ಸ್ ಬರೋದು, ಸರ್ಕಾರಕ್ಕೆ ಇದೆಲ್ಲ ಬರೋದು, ರಿಜಿಸ್ಟ್ರೇಷನ್ ಫೀ ಬರೋದು, ಅದೆಲ್ಲ ಈಗ ನಿಂತೋಗಿದೆ ಕಳೆದ ಒಂದು ವರ್ಷದಿಂದ.
ಅಂದರೆ ಅಪ್ರಾಕ್ಸಿಮೇಟ್ ಈಗ ನಾನ್ನೂರಿಂದ ಐನೂರು ಕೋಟಿ ಸರ್ಕಾರಕ್ಕೆ ತೆರಿಗೆ ರೂಪದಲ್ಲೇ ರಿಜಿಸ್ಟರ್ ಮುಖಾಂತರ ಹಣ ಹೋಗ್ತೆ ಅನ್ನೋ ಮಾಹಿತಿ. ಬಟ್ ಈ ಸರ್ಕಾರಕ್ಕೆ ಲಾಸ್ ಅಲ್ವಾ ಡಿಲೇ ಮಾಡಿದ್ರೆ ಅಂತ?
ಈ ಡಿಲೇ ಮಾಡಿದಷ್ಟು ಪ್ರತಿ ತಿಂಗಳು ಅಷ್ಟು ಬರೋವಂಥದ್ದು ಕಡಿಮೆ ಆಗ್ತಾ ಇದೆ. ಮತ್ತು ಬಿಲ್ಡರ್ಸ್ಗಳಲ್ಲಿ ಉತ್ಸಾಹ ಹೊರಟೋಗ್ತಾ ಇದೆ. ಏನಾಗ್ತಾಯಿದೆ, ಒಂದು ವರ್ಷ ಎರಡು ವರ್ಷ ಆಗಿ ಒಂದೊಂದು ಕ್ಲಿಯರೆನ್ಸ್ ಬಂದುಬಿಟ್ರೆ ನಮಗೆ ಎರಡನೇ ಪ್ರಾಜೆಕ್ಟ್ ತೊಗೊಳ್ಳಿಕ್ಕೆ ಧೈರ್ಯವೂ ಬರೋಲ್ಲ, ಅದಕ್ಕೆ ಬಡ್ಡಿಗಳು ಕಟ್ಟೋಕ್ಕೂ ಆಗಲ್ಲ.
ಈಗ ನೆಕ್ಸ್ಟ್ ಯಾರಾದರೂ ಸೈಟ್ ತಗೋಬೇಕು ಆದರೆ ನೀವು ಸೈಟ್ ಮಾರಬೇಕು ಅಂದರೆ ಅದಕ್ಕೆ ಬಡ್ಡಿ ಸೇರಿಸಿ ನೀವು ಸೈಟ್ ಮೇಲೆ ಹಾಕ್ಬೇಕಾಗತ್ತೆ.
ಖಂಡಿತ ಗ್ರಾಹಕರಿಗೆ ನಾವೇನು ಕಡಿಮೆ ರೇಟಲ್ಲಿ ಕೊಡಬೇಕು ಅಂತ ಅಂದ್ಕೊಂಡಿರ್ತೀವಿ, ಅದು ಕಡಿಮೆ ರೇಟಲ್ಲಿ ಕೊಡೋಕ್ಕಾಗಲ್ಲ. ಈ ಬಡ್ಡಿಗಳೆಲ್ಲ ಆ್ಯಡ್ ಆಗೇ ಆಗುತ್ತೆ. ಯಾರೂ ಕೂಡ ಕೈಯಲ್ಲಿ ದುಡ್ಡಿಟ್ಕೊಂಡು ಕೆಲಸ ಮಾಡೋಲ್ಲ, ಎಲ್ಲ ಬ್ಯಾಂಕ್ಗಳಲ್ಲಿ ಲೋನುಗಳು ತೊಗೊಂಡೇ ಕೆಲಸ ಮಾಡೋದು. ಹಾಗಾಗಿ ಬಡ್ಡಿ ಎಲ್ಲ ಬಿಲ್ಡಪ್ ಆಗ್ತಾ ಹೋಗ್ತಾ ಇರುತ್ತೆ. ಸರ್ಕಾರಕ್ಕೂ ತುಂಬ ದೊಡ್ಡ ನಷ್ಟ ಏನಂತಂದರೆ, ಮೈಸೂರಿನಲ್ಲಿ ನಾನ್ನೂರು ಐನೂರು ಕೋಟಿ ರೂಪಾಯಿ ಅಷ್ಟು ಕಲೆಕ್ಷನ್ ಆಗುತ್ತೆ. ಅದು ಬರೀ ಬಿಲ್ಡರ್ಸ್ ಡೆವಲಪರ್ಸಿಂದ ಸೈಟ್ ರಿಜಿಸ್ಟ್ರೇಷನ್ಸು. ಹಾಂ, ಸೈಟ್ ತೊಗೊಂಡಾಗ, ಲ್ಯಾಂಡ್ ತೊಗೊಂಡಾಗಿಂದ ಹಿಡಿದು ಅದು ಸೈಟ್ ಮಾರುವವರೆಗೆ ರಿಜಿಸ್ಟ್ರೇಷನಲ್ಲಿ ಪ್ರೋಸೆಸ್ಸಲ್ಲಿದೆ. ಸರ್ಕಾರಕ್ಕೂ ಬೆನಿಫಿಟ್ ಆಗುತ್ತೆ, ನಮ್ಮ ಬಿಲ್ಡರ್ಸ್ಗೂ ಬೆನಿಫಿಟ್ ಆಗುತ್ತೆ, ಯಾರ್ಯಾರು ಗ್ರಾಹಕರು ಇದ್ದಾರೆ ತೊಗೊಳ್ಳೋರಿಗೆ ಅವ್ರಿಗೂ ಬೆನಿಫಿಟ್ ಆಗುತ್ತೆ. ಹೀಗೆ ಅನ್ಸರ್ಟನ್ ಆಗಿ ಇಟ್ಬಿಟ್ಟಾಗ ಕೆಲವು ಸಲ ಏನಾಗಿರುತ್ತೆ, ನಮ್ಮ ಅರ್ಜೆನ್ಸಿಗೆ ನಾವೊಂದು ಸ್ವಲ್ಪ ಭಾಗದ ಸೈಟ್ಗಳನ್ನು ಮಾರಿರ್ತೀವಿ, ಕ್ಲಿಯರೆನ್ಸ್ ಇಪ್ಪತ್ತೈದು ಪರ್ಸೆಂಟ್ ದುಡ್ಡು ತೊಗೊಂಡಿರ್ತೀವಿ, ಎಪ್ಪತ್ತೈದು ಪರ್ಸೆಂಟ್ ದುಡ್ಡು ತೊಗೊಂಡಿರಲ್ಲ. ಎರಡು ವರ್ಷ ಆದಮೇಲೆ ಕೊಟ್ಟರೆ ಎರಡು ವರ್ಷದ ನಂತರದ ದುಡ್ಡನ್ನು ನಾವು ಅವ ಅದೇ ರೇಟಿಗೆ ಕೊಡಬೇಕಾಗತ್ತೆ. ಸೊ ಹಾಗಾಗಿ ಈ ತೊಂದರೆಗಳು ತುಂಬ ಆಗ್ತಾ ಇದೆ. ಸರ್ಕಾರ ಇದ್ರ ಬಗ್ಗೆ ಗಮನ
ಸರ್, ಒಂದು ಒಂದು ಡೌಟ್ ಇದೆ, ನಿಮ್ಮ ಸಂಘದಲ್ಲಿ ಅಥವಾ ಸಾಕಷ್ಟು ಜನ ರಾಜಕಾರಣಿಗಳು ಕೂಡ ಡೆವಲಪರ್ಸ್ ಇದ್ದಾರೆ. ಈ ಒಂದು ಮೂಡಾದ ಒಂದು ಕಗ್ಗಂಟೇನಿದೆ, ಇಲ್ಲಿ ಎಲ್ಲ ಪಕ್ಷದ ರಾಜಕಾರಣಿಗಳಿದ್ದಾರೆ, ರಾಜಕಾರಣಿ ಕಮ್ ಡೆವಲಪರ್ಸ್ ಇದ್ದಾರೆ. ಆ ಕಾರಣಕ್ಕೋಸ್ಕರ ಈ ಥರದ ಮೀಟಿಂಗ್ಗಳು ಹೋಲ್ಡ್ ಆಗ್ತಿದೆ ಅನ್ನೋ ಒಂದು ಮಾಹಿತಿ ಇದೆ. ನಿಮ್ಮ ಸಂಘದಲ್ಲಿ ಎಷ್ಟು ಜನ ರಾಜಕಾರಣಿಗಳು ಸದಸ್ಯರು ಅಂತ?
ನಮ್ಮಲ್ಲಿ ಯಾರೂ ಇಲ್ಲ, ಒಬ್ಬರೂ ಇಲ್ಲ. ಸಂಪರ್ಕಗಳು ಯಾರಿಗೆ ಬೇಕಾದರೂ ಇರ್ಬೋದು, ಅದು ನಮ್ಮ ನಮ್ಮ ಕೆಲಸಗಳು ಮಾಡಿಸ್ಕೊಳ್ಳೋ ದೃಷ್ಟಿಯಿಂದ ಇರುತ್ತೆ ಅಷ್ಟೇ. ಆದರೆ ಯಾವ ರಾಜಕಾರಣಿಯೂ ನಮ್ಮ ಕ್ರೆಡೈಯಲ್ಲಿ ಇಲ್ಲ.
ಯಾಕಂದರೆ ನೀವು ಹೇಳ್ತಾ ಇದ್ರಿ ನಾವು ಲ್ಯಾಂಡ್ ತೊಗೊಳ್ತೀವಿ, ಡೆವಲಪ್ ಮಾಡ್ತೀವಿ, ಅದಕ್ಕೆ MUDA ಅಪ್ರೂವಲ್ ಕೊಡುತ್ತೆ, ಆ್ಯಂಡ್ then ನಾವು ಸೈಟ್ ಮಾಡಿ ಮಾರ್ತೀವಿ ಅಂತೇಳಿ. ಇದಿಷ್ಟು ಲೀಗಲ್ ಪ್ರೋಸೆಸ್ ಇರುತ್ತೆ, ಆನ್ಲೈನ್ ಪೇಮೆಂಟ್ ಆಗುತ್ತೆ ಒಂದು ಕಡೆ. ಬಟ್ ಇಲ್ಲಿ ಮೂಡದಲ್ಲಿ ಏನಾಗಿದೆ, ಫಿಫ್ಟಿ ಫಿಫ್ಟಿ ಬದಲಿ ನಿವೇಶನದ ಹೆಸರಿನಲ್ಲಿ ನಡೆದಿರ್ತಕ್ಕಂಥ ಮಾಫಿಯಾ ಏನಿದೆ, ಇದು ಕೂಡ MUDA ಅಪ್ರೂವ್ಡ್ ಸೈಟು ಅನ್ನೋದೊಂದು ಗೊಂದಲ ಇದೆ ಸಾರ್ವಜನಿಕರಿಗೆ. ಸೊ ನಿಮ್ಮದು ಕೂಡ MUDA ಅಪ್ರೂವಲ್ ಆಗಿರುತ್ತೆ, ಮೂಡದಿಂದ ಫಿಫ್ಟಿ ಫಿಫ್ಟಿ ರೇಷನಲ್ಲಿ ತೊಗೊಂಡಿರ್ತಕ್ಕಂಥದ್ದು ಕೂಡ MUDA ಅಪ್ರೂವಲ್ ಆಗಿರುತ್ತೆ. ಇಲ್ಲಿ ಸಂಕಷ್ಟ ಯಾರಿಗೆ ಅಂತ?
ಆ ಕಾಂಟ್ರವರ್ಸಿಲಿ ನಾವು ಇನ್ವಾಲ್ವ್ ಆಗೋಕ್ಕೆ ಇಷ್ಟಪಡಲ್ಲ. ಆದರೆ ಮೂಡಾನೇ ಬೇರೆ, MUDA ಸೈಟ್ಗಳೇ ಬೇರೆ, MUDA ಅಪ್ರೂವಲ್ ಸೈಟ್ಗಳೇ ಬೇರೆ. ಪ್ರೈವೇಟ್ ಡೆವಲಪರ್ಸ್ ಯಾರ್ಯಾರು ಡೆವಲಪ್ ಮಾಡಿರ್ತಾರೆ ಅವರ ಸೈಟ್ಗಳು ಬೇರೆ. ಅವರು ಮತ್ತು ನಮ್ಮ ಬಿಲ್ಡರ್ಸ್ ಕೂಡ ಇದ್ದಾರೆ, ಬರೀ ಇಷ್ಟೇ ಅಲ್ಲ, ಅಪಾರ್ಟ್ಮೆಂಟ್ ಬಿಲ್ಡರ್ಸ್ ಕೂಡ ನಮ್ಮಲ್ಲಿ ಮೆಂಬರ್ಸ್ ಇದ್ದಾರೆ. ಹಾಗಾಗಿ ನಮ್ಮಲ್ಲಿ ಯಾರೂ ಕೂಡ ಈ ಫಿಫ್ಟಿ ಫಿಫ್ಟಿ ಕಾಂಟ್ರವರ್ಸಿನಲ್ಲಿ ನಾವು ಯಾರೂ ಭಾಗಿಯಾಗಿಲ್ಲ. ಒಬ್ಬರೇ ಒಬ್ಬರು ಡೆವಲಪರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿಲ್ಲ. MUDA ಡೆವಲಪರ್ಸ್ ಸಾಧ್ಯ ಆದಷ್ಟು ಕೂಡ ಈ ರೇರಾ ಬರೋಕ್ಕೆ ಮುಂಚೆನೂ ಕೂಡ ನಾವು ಪ್ರಾಮಾಣಿಕವಾಗಿದ್ವಿ, ಡಾಕ್ಯುಮೆಂಟ್ಸಲ್ಲಿ ಪ್ರಾಮಾಣಿಕವಾಗಿರ್ತೀವಿ, ಮತ್ತು ಕಂಪ್ಲೀಷನಲ್ಲಿ ಪ್ರಾಮಾಣಿಕವಾಗಿರ್ತೀವಿ. ಅದು ಬರದೆ ನಾವು ಮಾರ್ಲಿಕ್ಕೆ ಕೂಡ ಆಗೋದಿಲ್ಲ. ಸರ್ಕಾರ ಅಷ್ಟು ಕಟ್ನಿಟ್ಟಾಗಿ ನಮ್ಮ ಜೊತೆ ಬಿಹೇವ್ ಮಾಡುತ್ತೆ. ಹಾಗಾಗಿ ಮೂಡ MUDA ಡೆವಲಪರ್ಸ್ ಯಾರಿದ್ದಾರೆ ಅಷ್ಟು ಜನರ ಯಾವುದೇ ಪ್ರಾಜೆಕ್ಟ್ಸ್ಗಳನ್ನು ತಗೋಬೋದು, ನಿರ್ಭೀತಿಯಿಂದ ತಗೋಬೋದು.
ನೀವು ಹೇಳ್ತಾ ಇದ್ರಿ ರಾಜ್ಯದ ಮುಖ್ಯಮಂತ್ರಿ ಮೈಸೂರಿನವರೇ, ಕೂಗಳತೆ ದೂರದಲ್ಲೇ ನಿಮಗೆ ಸಿಗ್ತಾರೆ. ಹೇಳ್ತಾ ಇದ್ರು ತುಂಬ ದೊಡ್ಡ ಮಟ್ಟದ ಲಾಸ್ ಆಗ್ತಾ ಇದೆ ಡೆವಲಪರ್ಸ್ಗಳಿಗೆ, ಸಾವಿರಾರು ಕೋಟಿ ಅಂದರೂ ಅದು ಲೆಕ್ಕಕ್ಕಿಲ್ಲ, ಅಷ್ಟೊಂದು ಇನ್ವೆಸ್ಟ್ ಮಾಡಿದ್ದೀವಿ, ಇಂಟ್ರೆಸ್ಟಿಗೆ ತಂದಿರ್ತೀವಿ, ಇನ್ ಟೈಮ್ನಲ್ಲಿ ನಾವು ಲೇಔಟ್ನ ಅಪ್ರೂವಲ್ ಮಾಡಿ ಸೈಟ್ ಮಾರಲಿಲ್ಲ ಅಂದರೆ ನಾವು ಬಡ್ಡಿ ಕಟ್ಟಲಿಕ್ಕೂ ಆಗಲ್ಲ. ಒಂದಷ್ಟು ಜನ ಡೆವಲಪರ್ಸ್ಗಳು ಆತ್ಮಹತ್ಯೆ ದಾರಿ ಹಿಡಿದಿರ್ತಕ್ಕಂಥ ಉದಾಹರಣೆಗಳು ಕೂಡ ಮೈಸೂರಿನಲ್ಲಿ ಇದೆ ಅಂತೇಳಿ. ಸೊ ಇದೇ ಥರದ ಘಟನೆಗಳು ಮುಂದುವರೆದ್ರೆ ನಿಮಗೆ ಬೇರೆ ಆಪ್ಷನ್ ಅಂತ ಇಲ್ವಾ? ಅಥವಾ ಕಾನೂನಿನಲ್ಲಿ ಹೋಗಿ ಕೋರ್ಟ್ ಮೋ ಮೆಟ್ಟಿಲೇರಿ MUDA ಆಕ್ಟ್ ಪ್ರಕಾರ ಪ್ರತಿ ತಿಂಗಳು ಒಂದೊಂದು ಸಭೆ ಆಗಬೇಕು, ಸಭೆಯಲ್ಲಿ ವಿಚಾರಗಳ ಮಂಡಿಸ್ಬೇಕು, ಅಪ್ರೂವಲ್ ಕೊಡಬೇಕು ಅನ್ನೋದು MUDA ಆಕ್ಟ್ ಬುಕ್ಸಲ್ಲಿದೆ. ನೀವು ಹೇಳ್ತಿದ್ದೀರಾ ಪಾಸ್ಟು ಒಂದೂವರೆ ಎರಡು ವರ್ಷದಿಂದ ಸಭೆಗಳೇ ಆಗಿಲ್ಲ, ನಮ್ಗೆ ಅಪ್ರೂವಲ್ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದೀರಾ. ನೆಕ್ಸ್ಟ್ ಆಪ್ಷನ್ ಏನು ನಿಮಗೆ ಅಂತ?
Sir, Karnataka Urban Development Authority Act ಪ್ರಕಾರ ಅಲ್ಲಿ ಕ್ಲಿಯರಾಗಿ ಬರೆದಿದೆ, MUDA ಪ್ರತಿ ತಿಂಗಳು ಮೀಟಿಂಗ್ ಕಂಡಕ್ಟ್ ಮಾಡಲೇಬೇಕು ಅಂತ ಕ್ಲಿಯರಾಗಿ ಬರೆದಿದೆ. ಕಾರಣಾಂತರಗಳಿಂದ ಅದು ಬರೆದಿದ್ರು ಏನೂ ಆಗ್ತಾ ಇಲ್ಲ. ಆಮೇಲೆ ಒಂದು ನೀವೇ ಪ್ರೈವೇಟ್ ಡೆವಲಪರ್ ಲೇಔಟ್ ಮಾಡ್ತಾರೆ ಅಂತಾರೆ, ಅದು ತುಂಬ ಫ್ಯಾನ್ಸಿಯಾಗಿ ಕಾಣುತ್ತೆ ಎಲ್ಲರಿಗೂ, ಈಸಿಯಾಗಿ ದೊಡ್ಡದಾಗಿ ಲೇಔಟ್ ಮಾಡ್ತಿದ್ದಾರೆ, ಭಾಳ ಚೆನ್ನಾಗಿದೆ, ತುಂಬ ಹಣ ಮಾಡ್ತಾರೆ, ಅದೆಲ್ಲ ಒಂದು ಕನ್ ಮಿಸ್ಕನ್ಸೆಪ್ಷನ್ ಇದೆ. ಆದರೆ ಒಬ್ಬರು ಪ್ರೈವೇಟ್ ಡೆವಲಪರ್ ಒಂದು ಲೇಔಟ್ ಮಾಡ್ಬೇಕಾದ್ರೆ ಏನಾಗುತ್ತೆ ಅಂದರೆ, ಫಸ್ಟ್ ತೊಗೊಂಡೋಗ್ಬಿಟ್ಟು ಜಾಗ ತೊಗೊಂಡ್ಮೇಲೆ ಅದನ್ನು ಅಲಿನೇಷನ್ ಮಾಡಿಸ್ಬೇಕಾಗತ್ತೆ. ಡಿ ಸಿ ಹತ್ರ ಅಪ್ರೂವಲ್ ತೊಗೋತೀವಿ, ಅಲಿನೇಷನ್ ಮಾಡಿಸ್ಬಿಟ್ಟು ಮೂಡಾಗಿ ತೊಗೊಂಡೋಗಿ ಪ್ಲಾನ್ ಸ್ಯಾಂಕ್ಷನ್ ಕೊಡ್ತೀವಿ. ಮೂಡಾಗಿ ತೊಗೊಂಡೋಗಿ ಪ್ಲಾನ್ ಸ್ಯಾಂಕ್ಷನ್ ಕೊಟ್ಮೇಲೆ ಆ ಪ್ಲಾನ್ ಸ್ಯಾಂಕ್ಷನ್ನ ಬೋರ್ಡ್ ಮೀಟಿಂಗಲ್ಲಿ ಇಡಲೇಬೇಕು ಅಂತಾರೆ. ಟೆಕ್ನಿಕಲ್ ವಿಂಗ್ ಇದೆ, ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಇದೆ, ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟು ಪ್ಲಾನ್ ಸ್ಯಾಂಕ್ಷನ್ ಮಾಡ್ಬೋದು, ಅದನ್ನು ಬೋರ್ಡಲ್ಲಿ ಇಡಲೇಬೇಕು ಅಂತ ಕಂಪಲ್ಷನ್ ಇಟ್ಕೊಂಡಿದ್ದಾರೆ. ಆಯಿತು, ಅದನ್ನು ಮಾಡಲಿ, ಬೋರ್ಡಲ್ಲಿ ಇಟ್ಬಿಟ್ಟು ಒಂದ್ಸತಿ ಪ್ಲಾನ್ ಸ್ಯಾಂಕ್ಷನ್ ಮಾಡಲಿ. ಒಂದ್ಸತಿ ಪ್ಲಾನ್ ಸ್ಯಾಂಕ್ಷನ್ ಆದಮೇಲೆ ತಿರ್ಗಾ ರಿಲೀಸ್ಗೆ MUDA ಮೀಟಿಂಗಿಗೆ ಹೋಗಬೇಕು ಅಂತಾರೆ, ಕಂಪ್ಲೀಷನ್ಗೆ MUDA ಮೀಟಿಂಗಿಗೆ ಹೋಗಬೇಕು ಅಂತಾರೆ. ಒಂದೊಂದು ವರ್ಷ ಮೀಟಿಂಗ್ ಮಾಡದೇ ಇದ್ದರೆ ನಾವು ಪ್ರಾಜೆಕ್ಟ್ ಎಲ್ಲಿ ಕಂಪ್ಲೀಟ್ ಮಾಡೋದು? ರೇರಾ ಬಂದಿದೆ, ಇಡೀ ದೇಶದಲ್ಲಿ ರೇರಾ ಬಂದಿದೆ. ರೇರಾ ಮಾಡಿರೋ ಉದ್ದೇಶ ಏನು ಅಂದರೆ, ಯಾರು ಗ್ರಾಹಕರಿದ್ದಾರೆ ಅವ್ರಿಗೆ ತೊಂದರೆ ಆಗಬಾರ್ದು ಅಂತ. ರೇರಾದಲ್ಲಿ ಫಸ್ಟ್ ಇಂಪಾರ್ಟೆಂಟು ಫ್ಯಾಕ್ಟರ್ ಏನಿರೋದು ಅಂದರೆ ಟೈಮ್ ಲೈನು. ನೀವು ಯಾವತ್ತು ಅಡ್ವಾನ್ಸ್ ತೊಗೋತೀರಾ, ಒಂದು ವರ್ಷದಲ್ಲಿ, ಒಂದೂವರೆ ವರ್ಷದಲ್ಲಿ, ಎರಡು ವರ್ಷದಲ್ಲಿ ಕಂಪ್ಲೀಟ್ ಮಾಡ್ತೀನಿ ಅಂದ್ಬಿಟ್ಟು ಪ್ರಾಜೆಕ್ಟ್ನ ನಾವು ರೇರಾಗಿ ಸಬ್ಮಿಷನ್ ಕೊಟ್ಟಿರ್ತೀವಿ. ಈ ಥರ ಒಂದು ವರ್ಷ ಇವ್ರು ಮೀಟಿಂಗ್ ಮಾಡದೇ ಇದ್ರೆ ರೇರಾ ರೂಲ್ಸ್ನ ಫ್ಲೌಟ್ ಮಾಡ್ದಂಗೆ ಆಗುತ್ತೆ. ರೇರಾ ರೂಲ್ಸ್ ಬ್ಲಾಕ್ ಮಾಡ್ತಾ ಇದೀವಿ. ಯಾರು ನಮ್ಮನ್ನ ರೇರಾ ರೂಲ್ಸ್ನ ಫ್ಲೌಟ್ ಮಾಡೋಕೆ ಮಾಡ್ತಿರೋದು? ಇದೇ ಸರ್ಕಾರ. MUDA ನಾವು ರೇರಾನ ಫಾಲೋ ಮಾಡೋಕ್ಕಾಗಲ್ಲ. ಈ ಥರ ಆದರೆ ನಾವು ಏನಾಗುತ್ತೆ, ನಾವು ಮನವಿ ಕೊಟ್ಟಿದ್ದೀವಿ, ಈಗ ಎರಡು ವರ್ಷದಿಂದನೂ ಮೀಟಿಂಗ್ ಕಂಟಿನ್ಯೂಸ್ ಆಗಾಗಲಿ ಅಂತ ಮನವಿ ಕೊಟ್ಟಿದ್ದೀವಿ. ಈಗ ರೀಸೆಂಟಾಗಲೂ ಒಂದು ತಿಂಗಳ ಹಿಂದೆ ಹೋಗ್ಬಿಟ್ಟು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರಿಗೆ ಮನವಿ ಕೊಟ್ಟಿದ್ದೀವಿ, ಚೀಫ್ ಮಿನಿಸ್ಟ್ರಿಗೆ ಮನವಿ ಕೊಟ್ಟಿದ್ದೀವಿ, ಚೀಫ್ ಸೆಕ್ರೆಟರಿ ಕೊಟ್ಟಿದ್ದೀವಿ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರಿಗೆ ಕೊಟ್ಟಿದ್ದೀವಿ. ತಿರ್ಗಾ ಈ ಮಾಧ್ಯಮ ಮೂಲಕ ಅವ್ರಿಗೆಲ್ಲ ಮನವಿ ಮಾಡೋದೇನೆಂದರೆ, ದಯವಿಟ್ಟು ಇದಕ್ಕೊಂದು ಇಮಿಡಿಯೇಟ್ ಸೊಲ್ಯೂಷನ್ ನೋಡ್ಬಿಟ್ಟು ಡೆವಲಪರ್ಸ್ಗೆ ಹಾಗೂ ಗ್ರಾಹಕರಿಗೂ ತೊಂದರೆ ಆಗದಂಗೆ, ಮೈಸೂರ್ದು ಒಂದು ಗ್ರೋತ್ ಹಾಳು ಮಾಡದೇ ಇದ್ದಂಗೆ, MUDA ಮೇಲಿರೋ ಒಂದು ಟ್ರಸ್ಟನ್ನು ಅದನ್ನು ಹಾಳು ಮಾಡದೇ ಇದ್ದಂಗೆ, ಅದೇನಿದೆ ಹಗರಣದ್ದು ಅದು ನಮ್ಗೆ ಗೊತ್ತಿಲ್ಲ, ನಮ್ಗೆ ಮಾಧ್ಯಮದ ಮೂಲಕನೇ ಅದು ಗೊತ್ತಾಗಿರೋದು. ಅದನ್ನೊಂದು ಸೈಡಾಗಿ ಇಟ್ಬಿಟ್ಟು ಅದ್ರದ್ದೇನಿದೆ ನೀವು ಎನ್ಕ್ವೈರಿ ಮಾಡಿ ಅದು ಲಾಜಿಕಲ್ ಕನ್ಕ್ಲೂಷನ್ಗೆ ಬನ್ನಿ. ಆದರೆ ದಯವಿಟ್ಟು ನಮ್ಮಂಥ ಡೆವಲಪರ್ಸ್ಗೆ ತೊಂದರೆ ಮಾಡಬೇಡಿ. ಸರ್, ಈ MUDA ಫಿಫ್ಟಿ ಫಿಫ್ಟಿ ತನಿಖೆ ಅಂತ ಏನಿದೆ ಅದು ನಮಗೆ ಗೊತ್ತಾಗಿರೋದು ಮಾಧ್ಯಮದ ಮೂಲಕನೇ. ಮಾಧ್ಯಮನ ನಾವು ಹಂಡ್ರೆಡ್ ಪರ್ಸೆಂಟ್ ನಂಬ್ತೀವಿ, ಯಾಕಂದರೆ ಮಾಧ್ಯಮದವರು ಏನೂ ಇಲ್ಲದೆ ಆಧಾರ ಇಲ್ಲದೆ ಏನೂ ಬರೆಯಲ್ಲ. ಮಾಧ್ಯಮದಲ್ಲಿ ಏನು ಬಂದಿದೆ ಅದು ಓದ್ಬಿಟ್ಟೆ ನಮಗೆ ಫಿಫ್ಟಿ ಫಿಫ್ಟಿ ಹಗರಣದ ಬಗ್ಗೆ ಗೊತ್ತಾಗಿದೆ. ಅದಕ್ಕಾಗಲಿ ಕ್ರೆಡಾಯ್ ಮೈಸೂರಿಗಾಗಲಿ ಯಾವುದೇ ರೀತಿಯ ಸಂಬಂಧ ಇಲ್ಲ.
ಕ್ರೆಡಾಯ್ ಮೈಸೂರ್ದು ಯಾವುದೇ ಒಬ್ಬ ಮೆಂಬರ್ ಸದಸ್ಯ ಯಾರು ಬಿಲ್ಡರ್ ಇದ್ದಾರೆ, ಯಾರೂ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಯಾವುದೇ ಸೈಟ್ ತೊಗೊಂಡಿಲ್ಲ. ಅದನ್ನೇನಾರ ಗೊ ಇದಿದ್ರೆ ನೀವು ಎನ್ಕ್ವೈರಿ ಮಾಡ್ಬೋದು, ನೋಡ್ಬೋದು. ನನಗೆ ಗೊತ್ತಿರೋ ಹಾಗೆ ಯಾವುದೇ ರೀತಿ ಕ್ರೆಡಾಯ್ ಇನ್ವಾಲ್ವ್ಮೆಂಟು ಈ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಇಲ್ಲ. ಸೊ ಫಿಫ್ಟಿ ಫಿಫ್ಟಿ ಅನುಪಾತ ಹಗರಣ ಆಗಿದೆ ಅಂತ ನಾವು ಮಾಧ್ಯಮದಲ್ಲಿ ಓದಿದ್ವಿ. ಹಗರಣ ಆಗಿದ್ರೆ ಅದನ್ನು ಎನ್ಕ್ವೈರಿ ಮಾಡಿ. ಅದಕ್ಕೆ ಈ ಪ್ರೈವೇಟ್ ಡೆವಲಪರ್ಸ್ಗೆ ದಯವಿಟ್ಟು ತೊಂದರೆ ಮಾಡಬೇಡಿ.
ಅಂದರೆ ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಅನ್ನೋ ಪರಿಸ್ಥಿತಿ ನಿಮ್ಮದು.
ಇದು ಇದೇ ನೀವು ಹೇಳಿದಂಗೆ ಆಗಿದೆ. ನಮಗೆ ನಿಜವಾಗ್ಲೂ ಇವಾಗ ತೊಂದರೆ ಆಗಿದೆ. ಅದು ಯಾವುದೋ ಹಗರಣದಿಂದ ನಾವೆಲ್ಲ ತುಂಬ ತೊಂದರೆ ಅನುಭವಿಸ್ತಾ ಇದ್ದೀವಿ.
ಅಲ್ಟಿಮೇಟ್ಲಿ ಈ ದೇಶದ ಈ ನೆಲದ ಒಂದು ಕಾನೂನು ಅಂತಿದೆ. ಆ ಸರ್ಕಾರ, ರಾಜಕಾರಣಿ, ಬೋರ್ಡ್ಗಳು ಯಾವುದೂ ಇದ್ರೂ ಕೂಡ ಅಲ್ಟಿಮೇಟ್ಲಿ ಲ್ಯಾಂಡ್ ಆಫ್ ಲಾ ಅಂತ ಒಂದಿದೆ, ಈ ಭೂಮಿಯ ಕಾನೂನು ಅಂತಿದೆ. ಅಲ್ಟಿಮೇಟ್ಲಿ ನೀವು ಕಾನೂನಿನ ಕದ ತಟ್ಟಕ್ಕಂಥ ಪರಿಸ್ಥಿತಿ ಬರುತ್ತಾ ಅಂತ?
ಸರ್, ಅತಿ ಶೀಘ್ರದಲ್ಲೇ ಮಾಡ್ತೀವಿ. ಕೂಡ ಆ್ಯಕ್ಟ್ ಪ್ರಕಾರ ಮೀಟಿಂಗ್ ನಡೀತಿಲ್ಲ ಅಂತ ನಾವು ಮನವಿ ಕೊಟ್ಟಿದ್ದೀವಿ. ನಮ್ಮ ಮನವಿನ ಇನ್ನೊಂದು ತಿಂಗಳೊಳಗಡೆ ಅಟ್ಲೀಸ್ಟ್ ದಸರಾಕಿನ್ನ ಮುಂಚೆ chief minister, district incharge minister, U D minister ಎಲ್ಲ ನಮಗೊಂದು ದಸರಾ ಗಿಫ್ಟ್ ಅಂದ್ಬಿಟ್ಟು ಇದನ್ನೊಂದು ಸೊಲ್ಯೂಷನ್ ಕೊಟ್ಟರೆ ನಮಗೆಲ್ಲರಿಗೂ ಅನುಕೂಲ ಆಗುತ್ತೆ, ನಾವೆಲ್ಲ ಖುಷಿಯಾಗಿರ್ತೀವಿ. ಅದೆಲ್ಲ ಆಗಲಿಲ್ಲ ಅಂದರೆ ನಮಗೆ ಬೇರೆ ಆಪ್ಷನ್ ಇಲ್ಲ. ನಾವು ಕಾನೂನು ರೀತಿಯಲ್ಲೇ ಲೀಗಲ್ ಕೋರ್ಸ್ ಆಫ್ ಆ್ಯಕ್ಷನ್ ತೊಗೊಂಡು ನಾವು ಕೋರ್ಟ್ ಮೆಟ್ಲೇ ಇರಬೇಕಾಗತ್ತೆ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತವರು ಜಿಲ್ಲೆಯ ಡೆವಲಪರ್ಸ್ಗಳು ಮತ್ತು ರಿಯಲ್ ಎಸ್ಟೇಟ್ ರವರ ಮಾತು. ಯಾಕಂದ್ರೆ ನಾವು ಲೀಗಲ್ ಆಗಿ ಡೆವಲಪ್ ಮಾಡ್ತಕ್ಕಂತಹ ಭೂಮಿ ಏನಿದೆ, ಇಲ್ಲಿ ಸೈಟ್ಗಳನ್ನು ಮಾರಾಟ ಮಾಡ್ತಕ್ಕಂಥ ವಿಚಾರ, ಹೊಸ ಪ್ರಾಜೆಕ್ಟ್ನ ಪ್ರಾರಂಭ ಮಾಡ್ತಕ್ಕಂಥ ವಿಚಾರದಲ್ಲಿ ಮೂಡಾದಿಂದ ನಾವು ಅನುಮತಿ ತಗೊಳ್ಬೇಕು, ಕ್ಲಿಯರಿಂಗ್ ಸರ್ಟಿಫಿಕೇಟ್ ತಗೊಳ್ಬೇಕು. ಆದರೆ ಕಳೆದ ಎರಡು ವರ್ಷಗಳಿಂದ ಮೂಡಾದಲ್ಲಿ ಸಭೆಯೇ ಆಗಿಲ್ಲ. ಇಲ್ಲಿ ವೆರಿ ಟೆಕ್ನಿಕಲ್ ವಿಚಾರ ಏನು ಸಾರ್ವಜನಿಕವಾಗಿ ಚರ್ಚೆ ಆಗಬೇಕು ಅಂತ ಹೇಳಿದ್ರೆ, ಮೂಡಾ ಸಭೆಯಲ್ಲಿ ಪಾಲ್ಗೊಳ್ತಕ್ಕಂಥ ರಾಜಕಾರಣಿಗಳು ಏನು ಇಂಜಿನಿಯರ್ಗಳ ಅಥವಾ ಪ್ಲಾನ್ ಅಪ್ರೂವಲ್ ಮಾಡ್ತಾರೆ ಅನ್ನೋದು ಅರ್ಥ ಆಗೋದಿಲ್ಲ. ಇದಕ್ಕೆ ಒಂದು ಸಪ್ರೇಟ್ ವಿಂಗ್ ಇದೆ. ಪ್ಲಾನ್ ಅಪ್ರೂವಲ್ ಮಾಡ್ತಕ್ಕಂಥ ಇಂಜಿನಿಯರ್ ಸೆಕ್ಷನ್ನೇ ಬೇರೆ ಇದೆ. ಪ್ಲಾನ್ ಅಪ್ರೂವಲ್ ಮಾಡಿ ಇವರು ಇಲ್ಲಿಗಲ್ ಆಗಿದ್ರೆ ಸಭೆಗೆ ಮಂಡಿಸ್ಬೋದು. ಆದರೆ ಪ್ರತಿ ಸಭೆಗೂ ಕೂಡ ಖಾಸಗಿ ಲೇಔಟ್ ಮಾಲೀಕರ ಒಂದು ಬಡಾವಣೆ ಏನಿದೆ ಅದು ಪ್ರತಿ ಸಭೆನೂ ಕೂಡ ಆಗ್ಬೇಕಂತೆ. ಎಲ್ಲೋ ಒಂದು ಕಡೆ ಯಾವ ಕಾರಣಕ್ಕೆ ಈ MUDA ಸಭೆ ಪ್ರತಿ ಸಭೆಗೂ ಕೂಡ ಇವರ ಡೆವಲಪ್ ಆಗ್ತಕ್ಕಂಥ ಭೂಮಿ ಏನಿದೆ ಅದು ಅಲ್ಲಿ ಸಬ್ಮಿಟ್ ಮಾಡಬೇಕು ಅನ್ನೋದು ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ದೇಶದಲ್ಲಿ ಟೆಕ್ನಾಲಜಿ ತುಂಬಾ ಮುಂದುವರೆದಿದೆ. ಪ್ಲಾನ್ ಅಪ್ರೂವಲ್ ಮಾಡ್ತಕ್ಕಂಥವ್ರು ಕೂಡ ಸಾಕಷ್ಟು ವಿದ್ಯಾವಂತರಿರ್ತಾರೆ, ಓದ್ಕೊಂಡಿರ್ತಾರೆ, ಇಂಜಿನಿಯರಿಂಗ್ ಸೆಕ್ಷನ್ ಇರುತ್ತೆ. ಆದ್ರೂ ಕೂಡ ರಾಜಕಾರಣಿಗಳೇ ಇರ್ತಕ್ಕಂಥ ಈ MUDA ಸಭೆಗೆ ಪ್ರತಿ ಬಾರಿ ಯಾಕೆ ನಮ್ಮ ಫೈಲ್ಗಳನ್ನ ಇಡಬೇಕು ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗಿದೆ. ಇದರ ನಡುವೆ ರಾಜ್ಯದ ಮುಖ್ಯಮಂತ್ರಿಗಳು MUDA ಹಗರಣವನ್ನ ನ್ಯಾಯ ನಿವೃತ್ತ ನ್ಯಾಯಾಧೀಶರಿಂದ ತನಿಖೆ ಮಾಡ್ತಿದ್ರೆ ಅದು ತನಿಖೆ ನಡೀಲಿ. ಈ ಫಿಫ್ಟಿ ಫಿಫ್ಟಿ ರೇಷಿಯೋಗೂ ಮೈಸೂರಿನ ಈ ಕ್ರೆಡಿಟ್ I ಸಂಸ್ಥೆಗಿರ್ತಕ್ಕಂತಹ ಸದಸ್ಯರುಗಳಿಗೂ ಸಂಬಂಧ ಇಲ್ಲ. ನಾವು ಕ್ಲಿಯರ್ ಕಟ್ ಆಗಿ ವೈಟ್ ಮನಿನಲ್ಲಿ ನಾವು ಕ್ಲಿಯರ್ ಕಟ್ ಆಗಿ ನಾವು ವ್ಯವಹಾರವನ್ನು ಮಾಡ್ತಾ ಇದ್ದೀವಿ. ಸಾವಿರಾರು ಕೋಟಿ ಲಾಸ್ ಆಗ್ತಾ ಇದೆ, ನಮಗೆ ಇಂಟ್ರೆಸ್ಟ್ ಕಟ್ಟಲಿಕ್ಕೆ ಆಗ್ತಾ ಇಲ್ಲ. ಅಂತಿಮವಾಗಿ MUDA ಆಕ್ಟ್ ಪ್ರಕಾರ ಪ್ರತಿ ತಿಂಗಳು ಸಭೆಯನ್ನು ಮಾಡಿ ಫೈಲ್ಗಳನ್ನು ಪಾಸ್ ಮಾಡಬೇಕು ಅಂತ MUDA ಆಕ್ಟೇ ಹೇಳುತ್ತೆ. ಇಲ್ಲಿ ಆಕ್ಟ್ ವೈಲೇಷನ್ ಒಂದು ಕಡೆ ಆದರೆ ಮತ್ತೊಂದು ಕಡೆ ಕಳೆದ ಎರಡು ವರ್ಷಗಳಿಂದ ಸಭೆನೇ ಆಗಿಲ್ಲ. ಇದೇ ರೀತಿ ದಸರಾದ ಒಳಗಡೆ ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮ ಸಮಸ್ಯೆಯನ್ನು ಬಗೆಹರಿಸ್ತಿಲ್ಲ ಅಂದರೆ ಈ ನೆಲದ ಕಾನೂನಿನ ಮುಖಾಂತರ ನಾವು ನ್ಯಾಯಾಲಯದ ಮೆಟ್ಟಿಲೇರಿ ನಮ್ಮ ಫೈಲ್ಗಳನ್ನು ಮೂಡಾದಲ್ಲಿ ಕ್ಲಿಯರ್ ಮಾಡಿಸ್ಕೊಳ್ಬೇಕಾಗತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, Good News Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.